ಹಾಯ್, ನಮಸ್ತೆ ವೀಕ್ಷಕರೇ. ಮಶ್ರೂಮ್ ಬಿರಿಯಾನಿ ಮಾಡಲು ಮಶ್ರೂಮನ್ನು ಮೊದಲು ಚೆನ್ನಾಗಿ ಎಲ್ಲ ಕಲ್ಲು ಎಲ್ಲ ಚೆನ್ನಾಗಿ ಹೋಗುವಂತೆ ತೊಳೆದುಕೊಳ್ಳಿ. ಮಶ್ರೂಮ್ ಬಿರಿಯಾನಿ ಮಾಡುವ ವಿಧಾನ. ಮೊದಲು ವೀಕ್ಷಕರೇ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, 5ರಿಂದ 6 ಒಣ ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ನೀರನ್ನು ಸೇರಿಸಿ ರುಬ್ಬಿಕೊಳ್ಳಿ. ಮಶ್ರೂಮ್ ಬಿರಿಯಾನಿ ಮಾಡಲು ಮೊದಲು ಎಣ್ಣೆ ಹಾಕಿಕೊಳ್ಳಿ ಕುಕ್ಕರ್ಗೆ. ನಂತರ ಪಲಾವ್ ಎಲೆ, ಹೂ ಮೊಗ್ಗು, ಚಕ್ಕೆ, ಲವಂಗ, ಸೋಂಪು ಎಲ್ಲ ಹಾಕಿಕೊಂಡು ಬಾಡಿಸಿಕೊಳ್ಳಿ. ನಂತರ ಒಂದು ಈರುಳ್ಳಿ, 3 ಹಸಿಮೆಣಸಿನ್ಕಾಯಿ ಹಾಕಿಕೊಳ್ಳಿ. ಈರುಳ್ಳಿಯನ್ನು ಚೆನ್ನಾಗಿ ಬಾಡಿಸಿಕೊಂಡು ನಂತರ ಟೊಮೊಟೊ ಹಾಕಿಕೊಳ್ಳಿ. ಸ್ವಲ್ಪ ಅರಿಶಿನ ಸೇರಿಸಿಕೊಳ್ಳಿ, ಉಪ್ಪು ಹಾಕಿಕೊಳ್ಳಿ. ಚೆನ್ನಾಗಿ ತೊಳೆದಿಟ್ಟುಕೊಂಡಿರುವ ಮಶ್ರೂಮನ್ನು ಒಗ್ಗರಣೆಯಲ್ಲಿ ಹಾಕಿ ಸ್ವಲ್ಪ ಹುರಿದುಕೊಳ್ಳಿ.
ಹುರಿದ ಮಶ್ರೂಮ್ಗೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಪುದೀನ ಪೇಸ್ಟ್ ಮಾಡಿಕೊಂಡಿರುವುದನ್ನು ಸೇರಿಸಿಕೊಳ್ಳಿ. ಇದರಿಂದ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ, 2ರಿಂದ 3 ಸ್ಪೂನ್ ಧನಿಯಾ ಪುಡಿ, ಬಿರಿಯಾನಿ ಮಸಾಲ, ಬಿರಿಯಾನಿ ಪೌಡರನ್ನು ಸೇರಿಸಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಮಸಾಲೆ ಎಲ್ಲ ಮಿಶ್ರಣ ಆಗಿ ಮಶ್ರೂಮ್ ಚೆನ್ನಾಗಿ ಬೆಂದ ನಂತರ ಈ ರೀತಿ ಬೆಂದ ಮಸಾಲೆಗೆ 4 ಗ್ಲಾಸ್ ನೀರನ್ನು ಸೇರಿಸಿಕೊಳ್ಳಿ. 1 ಕೆಜಿ ಅಕ್ಕಿಗೆ 6 ಗ್ಲಾಸ್ ನೀರು, ಅರ್ಧ ಕೆಜಿ ಅಕ್ಕಿಗೆ 4 ಗ್ಲಾಸ್ ಲೋಟ ನೀರನ್ನು ಸೇರಿಸಿಕೊಂಡು ಅಕ್ಕಿಯನ್ನು ಹಾಕಿ. ಫ್ರೆಂಡ್ಸ್, ಇದು 3ರಿಂದ 4 ಜನ ತಿನ್ನಬಹುದು. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಸೇರಿಸಿ. ಕುಕ್ಕರ್ ಮುಚ್ಚಳವನ್ನು ಮುಚ್ಚಿಕೊಳ್ಳಿ. ಈಗ ಮಶ್ರೂಮ್ ಬಿರಿಯಾನಿ ರೆಡಿ. ನೋಡಿ ಫ್ರೆಂಡ್ಸ್, ಮಶ್ರೂಮ್ ಬಿರಿಯಾನಿ ತಿನ್ನಲು ಸಿದ್ಧವಾಗಿದೆ.